ನಮಸ್ತೆ ಎಲ್ರಿಗೂ, Kitchen Kannadathi YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತೊಂದು ಲಂಚ್ ಬಾಕ್ಸ್ ರೆಸಿಪಿನೂ ಮಾಡ್ಕೋಬೋದು, ಬ್ರೇಕ್ಫಾಸ್ಟ್ಗೂ ಮಾಡ್ಕೋಬೋದು. ಆ ಥರದ್ದೊಂದು ಸೆಟ್ ದೋಸೆ ದಿಢೀರಂತ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಅಕ್ಕಿ ನೆನೆಸೋದು ಬೇಡ, ರುಬ್ಬೋದು ಬೇಡ, ತೀರಾ ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಒಂದು ಬೌಲಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ, ಮೀಡಿಯಮ್ ಅವಲಕ್ಕಿ. ಗಟ್ಟಿ ಅವಲಕ್ಕಿ ಇದ್ದರೆ ಸ್ವಲ್ಪ ನೆನೆಸಿಡ್ಬೇಕು ಅದು ಒಂದು ಐದು ನಿಮಿಷ. ಇದೇನಿಲ್ಲ, ಮೀಡಿಯಮ್ ಅವಲಕ್ಕಿ ಅಂದರೆ ಒಂದೆರಡು ಸಲ ತೊಳೆದು ಇಟ್ಟರೆ ಸಾಕು, ಬೇಗ ಸಾಫ್ಟ್ ಆಗಿಬಿಡುತ್ತೆ. ಹಾಗೆ ಇದನ್ನ ತೊಳೆದಿಟ್ಕೊಂಡು ನಾನೊಂದು ಎರಡು ಬೌಲಷ್ಟು ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ಒಂದು ಬೌಲ್ ಅವಲಕ್ಕಿ ಹಾಗೆ ಎರಡು ಬೌಲು ಮೀಡಿಯಮ್ ರವೆ ಹಾಕ್ಕೊಂಡು ಈ ಅದ್ರ ರವೆ ಜೊತೆನೇ ಈ ಅವಲಕ್ಕಿ ಇರುತ್ತಲ್ಲ ಅದನ್ನೂ ಹಾಕ್ಕೊಂಡು ನೈಸಿಗೆ ರುಬ್ಕೋಬೇಕು. ಇದಕ್ಕೆ ನೀರು ಬದಲು ಹುಳಿ ಮಜ್ಜಿಗೆ ಅಥವಾ ಹುಳಿ ಮೊಸರು ಹಾಕ್ಕೊಂಡ್ರೆ ದೋಸೆ ಚೆನ್ನಾಗಿ ಬರುತ್ತೆ. ಸೊ ನಾನು ಮಾಡಿ ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ಫಸ್ಟ್ ರುಬ್ಬಿದೆ, ಆಮೇಲೆ ಅದೇ ಎಲ್ಲ ಹೀರ್ಕೊಂಬಿಡುತ್ತೆ ರವೆ ಮಜ್ಜಿಗೆನ. ತಿರ್ಗಾ ಮತ್ತೆ ಸ್ವಲ್ಪ ಹಾಕ್ಕೊಂಡು ಅದೇ ಥರ ಸ್ವಲ್ಪ ಸ್ವಲ್ಪನೇ ಮಜ್ಜಿಗೆ ಹಾಕ್ಕೊಂಡು ರುಬ್ಕೊಂಡೆ. ಅದು ಮಿಕ್ಸಿ ಜಾರಲ್ಲಿ ಜಾಸ್ತಿ ಆಯಿತು ಅಂತ ನಾನು ಸ್ವಲ್ಪ ಎತ್ತಿಟ್ಬಿಟ್ಟು ಅದನ್ನು ಎರಡು ಸಲ ರುಬ್ಕೊಂಡೆ. ಒಂದೇ ಸಲ ಜಾಸ್ತಿ ನೈಸ್ ಆಗಲಿಲ್ಲ, ಹಾಗಾಗಿ ನಾನು ಸ್ವಲ್ಪ ಸೈಡಿಗೆ ಎತ್ತಿಟ್ಕೊಂಡು ಆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಸ್ವಲ್ಪ ನೀರು ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ಪೂರ್ತಿ ನೈಸಿಗೆ ಒಂಚೂರು ತರಿ ತರಿ ಇಲ್ದಿರಂಗೆ ದೋಸೆ ಹಿಟ್ಟಿನ ಹದಕ್ಕೆ ಅದನ್ನ ರುಬ್ಕೊಂಡಿದ್ದೀನಿ. ಒಂದು ಎರಡು ಸಲ ಆಯ್ತದು. ಸೊ ಇದು ಏನು ಪಟ್ಟಂತ ಆಗ್ಬಿಡುತ್ತೆ. ಬೆಳಗ್ಗೆ ಮಕ್ಕಳಿಗೆ ಸ್ಕೂಲಿಗೆ ಕಟ್ಟೋಕ್ಕೂ ಅಷ್ಟೇ ಇನ್ಸ್ಟಂಟಾಗಿ ಮಾಡ್ಕೊಂಬಿಡ್ಬೋದು ಸೆಟ್ ದೋಸೆ. ಅದು ಮಧ್ಯಾಹ್ನವರೆಗೂ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಅಷ್ಟು ಸಾಫ್ಟಾಗಿರುತ್ತೆ. ಸೊ ಟ್ರೈ ಮಾಡಿದ್ರೆ ನಿಜ ಇಷ್ಟ ಆಗೇ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಸೊ ರೆಡಿ ಆಯಿತು ನೋಡಿ ದೋಸೆ ಹಿಟ್ಟು. ಇಷ್ಟು ಹದಕ್ಕಿದ್ರೆ ಸಾಕು. ಸ್ವಲ್ಪ ಉಪ್ಪು ಹಾಕೋತಿದ್ದೀನಿ. ನೀವು ಸ್ವಲ್ಪ ಸೋಡಾ ಬೇಕನ್ನೋರು ಸೋಡಾ ಹಾಕ್ಕೋಬೋದು. ಈಗ ಹಂಚು ಕಾಯಕ್ಕಿಟ್ಟಿದ್ದೆ. ಸ್ವಲ್ಪ ಈರುಳ್ಳಿನ ಎಣ್ಣೆಯಲ್ಲಿ ಎದ್ಬಿಟ್ಟು ಉಜ್ಜಿದ್ರೆ ಅದು ಚೆನ್ನಾಗಿ ಬರುತ್ತೆ, ದೋಸೆ ಬೇಗ ಏಳುತ್ತೆ. ಸೆಟ್ ದೋಸೆ ಆಗಿರೋದ್ರಿಂದ ತುಂಬ ತೀರ ತೆಳ್ಳಗೆಲ್ಲ ಹಾಕ್ಕೋಬಾರ್ದು, ಅಷ್ಟೇ ಸ್ವಲ್ಪ ಚಿಕ್ಕದಾಗಿ ಹಾಕ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕೋತಿದ್ದೀನಿ ನಾನು. ಮೇಲೆ ಮುಚ್ಚಿಟ್ಟರೆ ಅದು ಎರಡು ಕಡೆ ಚೆನ್ನಾಗಿ ಬೇಯುತ್ತೆ. ಒಂದು ಎರಡು ನಿಮಿಷ ಬಿಟ್ಟರೆ ನೋಡಿ ಎರಡು ಕಡೆಯೂ ಬೆಂದಿದೆ. ಆದರೂ ಈ ಸೈಡ್ನು ಇನ್ನೊಂದು ಸ್ವಲ್ಪ ತುಪ್ಪ ಎಲ್ಲ ಇರೋದ್ರಿಂದ ಇನ್ನೊಂದು ಸ್ವಲ್ಪ ಈ ಕಡೆಯೂ ಹಂಚಲ್ಲಿ ತಿರುವು ಹಾಕೊಂಡ್ಬಿಟ್ರೆ ಸಾಫ್ಟಾಗಿರೋ ಸ್ಪಾಂಜ್ ಥರ ಇರೋ ಸೆಟ್ ದೋಸೆ ರೆಡಿ ಆಯಿತು. ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ, ಈ ದೋಸೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿದ್ರೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದಕ್ಕೆ ಮರಿಬೇಡಿ. Thanks for watching.